ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಿರೋದಾಗಿರುತ್ತೆ. ಸೊ ಕಡ್ಡಾಯ ಕನ್ನಡದಲ್ಲಿ ಕೇಳೇ ಕೇಳ್ತಾರೆ ತತ್ಸಮ ತದ್ಭವಗಳು, ಹಾಗೆಯೇ ನುಡಿಗಟ್ಟುಗಳು ಮತ್ತು ಪದಗಳ ಅರ್ಥ ಅಂದರೆ ಸಮಾನಾರ್ಥಕ ಪದಗಳನ್ನು ಕೇಳ್ತಾರೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು 75 ತತ್ಸಮ ತದ್ಭವಗಳು, 75 ಪದಗಳ ಅರ್ಥ, ಹಾಗೆಯೇ 75 ನುಡಿಗಟ್ಟುಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಆಲ್ರೆಡಿ ನಾನು ಒಂದು ವಿಡಿಯೋನ ಮಾಡಿದ್ದೆ. ಸೊ ಈ ವಿಡಿಯೋ ಕೂಡ ನಿಮಗೆ ಬಹಳಷ್ಟು ಅನುಕೂಲ ಆಗುತ್ತೆ ನಿಮ್ಮ ಮುಂದಿನ PDO ಪರೀಕ್ಷೆಯ ದೃಷ್ಟಿಯಿಂದ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ತತ್ಸಮ ತದ್ಭವಗಳ ಬಗ್ಗೆ ನೋಡ್ತಾ ಹೋಗೋದಾದರೆ, ಮೊದಲನೇದು ನೋಡಿಲಿ, ಸ್ವರ್ಗ ಸಗ್ಗ, ಆಶ್ಚರ್ಯ ಅಚ್ಚರಿ, ರತ್ನ ರತುನ, ಶಯ್ಯ ಸಜ್ಜೆ, ಸಾಹಸ ಸಾಸ, ಭ್ರಮೆ ಬೆಮೆ, ಕಾರ್ಯ ಕಜ್ಜ, ಪ್ರಯಾಣ ಪಯಣ, ಸ್ನೇಹ ನೇಹ, ಪುಸ್ತಕ ಹೊತ್ತಿಗೆ, ವಿಧಿ ಬಿದಿ, ಪ್ರತಿ ಪಡಿ, ಪೃಥ್ವಿ ಪೊಡವಿ, ಧ್ವನಿ ದನಿ, ವನ ಬನ, ಲಕ್ಷ್ಮಿ ಲಕುಮಿ, ಸ್ಫಟಿಕ ಪಟಿಕ, ಕ್ರೌಂಚೆ ಕೊಂಚೆ, ತಟ ದಡ, ಪಲ್ಲಯಣ ಹಲ್ಲಣ, ಹಂಸ ಅಂಚೆ, ಆಕಾಶ ಆಗಸ, ಸಂಧ್ಯಾ ಸಂಜೆ, ಬ್ರಹ್ಮ ಬೊಮ್ಮ, ರಾಕ್ಷಸ ರಕ್ಕಸ, ಮುಖ ಮೊಗ, ಮೃತ್ಯು ಮಿತ್ತು, ಬೀದಿ ವೀದಿ, ಅದ್ಭುತ ಅದ್ಭುತ, ಪಕ್ಷಿ ಪಕ್ಕಿ, ಮುಸುಳಿದ ಮುಬ್ಬಾದ, ಮಂಟಪ ಮಂಡಪ, ಅಪ್ಪಣೆ ಅಣತಿ, ಶೃಂಗಾರ ಸಿಂಗಾರ, ವಿದ್ಯಾ ಬಿಜ್ಜೆ, ವೇದ ಭೇದ, ತಪಸ್ವಿ ತವಸಿ, ದಾಳಿಂಬೆ ದಾಳಿಂಬ, ನಿತ್ಯ ನಿಚ್ಚ, ದಂಷ್ಟ್ರ ದಾಡೆ, ನಾಯಿ ಗಾವಸಿಂಗ ಅಥವಾ ಗ್ರಾಮಸಿಂಗ, ಶಿಲಾ ಸಿಲೆ, ಚೀರ ಅಥವಾ ವಸ್ತ್ರ ಸೀರೆ, ಪರ್ವ ಹಬ್ಬ, ಘೋಷಣೆ ಗೋಸನೆ, ಶಿರಿ ಸಿರಿ, ಮತ್ಸರ ಮಚ್ಚರ, ವರ್ಷ ವರುಷ, ಮುಗ್ಧೆ ಮುಗುದೆ, ಶುಂಠಿ ಸುಂಟಿ, ಅಕ್ಷರ ಅಕ್ಕರ, ಕಾವ್ಯ ಕಬ್ಬ, ಯುಗ ಜುಗ, ವೈಂತರ ಬೇಂತರ, ಶರ್ಕರ ಸಕ್ಕರೆ, ಕಲಮ ಕಳವೆ, ಅಬ್ದಿ ಅಬುದಿ, ಪ್ರಸಾದ ಹಸಾದ, ದಾತೃ ದಾತಾರ, ಅಗ್ನಿ ಅಗ್ಗಿ, ಶೂನ್ಯ ಸೊನ್ನೆ, ಕಾಮ ಕಾವ, ಚಂಪಕ ಸಂಪಿಗೆ, ಕುಬ್ಜ ಗುಜ್ಜ, ಶಂಕ ಸಂಕು, ಉದ್ಯೋಗ ಉಜ್ಜುಗ, ಧ್ಯಾನ ಜಾನ, ದಾರಿ, ಬಟ್ಟೆ, ಪಟ್ಟಣ, ಪತ್ತನ, ವೀರ, ಬೀರ, ಜಟ, ಜಡೆ, ಪರವಶ, ಫಲವಸ, ಶೇಷ, ಸೇಸೆ, ಯಶಸ್, ಯಶಸ್ಸು, ಭಂಗ, ಬನ್ನ. ಸೊ ಇದಿಷ್ಟು ಏನು ತತ್ಸಮ ತದ್ಭವಗಳು. ಸೊ ಇನ್ನು ಹಲವಾರು ತತ್ಸಮ ತದ್ಭವಗಳ ಪದಗಳು ಇದ್ದಾವೆ. ಸೊ ಇದು ನಾನು ಹೇಳಿದೆ ಆವಾಗಲೇ, ಇದು ಎರಡನೇ ವಿಡಿಯೋ ಆಗಿರುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಮಾಡಿರೋದು. ಸೊ ಆಲ್ರೆಡಿ ನನ್ನ ಅಕೌಂಟಲ್ಲಿ ನಿಮಗೆ ಕನ್ನಡದ ಬಗ್ಗೆ ಹಲವಾರು ವಿಚಾರಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದು ಎಲ್ಲವನ್ನು ಕೂಡ ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ನೆಕ್ಸ್ಟ್ ಟಾಪಿಕ್ ಬಂದು ನುಡಿಗಟ್ಟುಗಳು. ಸೊ ನುಡಿಗಟ್ಟುಗಳ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಇಲ್ಲಿ ತಲೆದೂಗು. ತಲೆದೂಗು ಅಂತ ಹೇಳಿದ್ರೆ ಒಪ್ಪಿಕೋ ಅನ್ನುವಂತಹ ಅರ್ಥ ಬರುತ್ತೆ. ರಾಮಬಾಣ ಅಂತ ಹೇಳಿದ್ರೆ ಗುರಿ ತಪ್ಪದ ಬಾಣ. ಹಿತ್ತಾಳೆ ಕಿವಿ ಅಂದರೆ ಚಾಡಿ ಮಾತನ್ನ ಕೇಳುವವನು. ಗೋಣ ಮುರಿ ಅಂತ ಹೇಳಿದ್ರೆ ಸೊಕ್ಕು ಮುರಿ. ನುಂಗಿ ಬಿಡು ಅಂತ ಹೇಳಿದ್ರೆ ಕಬಳಿಸು. ವೇದವಾಕ್ಯ ಅನ್ನುವಂತಹ ನುಡಿಗಟ್ಟಿನ ಅರ್ಥ ಮೀರಲು ಬಾರದ ವಾಕ್ಯ ಅಥವಾ ಮಾತು ಅಂತ ಹೇಳಿ. ಹೊಟ್ಟೆ ಒಳಗೆ ಹಾಕಿಕೋ ಅಂತ ಹೇಳಿದ್ರೆ ಸಹಿಸಿಕೋ. ಮೀಸೆ ತಿರುವು ಅಂತ ಹೇಳಿದ್ರೆ ಗರ್ವ ಪಡು. ಕೈ ಚೆಲ್ಲೋ ಅಂತ ಹೇಳಿದ್ರೆ ಸೋಲು ಒಪ್ಪುಕೋ, ಸೋಲನ್ನು ಒಪ್ಪಿಕೊಳ್ಳೋದು ಅಥವಾ ಸೋಲು ಒಪ್ಕೋ ಅಂತ ಹೇಳಿ. ಗೊಡ್ಡು ಪಾಂಡಿತ್ಯ ಅಂದರೆ ಸುಳ್ಳು ಪಾಂಡಿತ್ಯ. ಅರ್ಧಚಂದ್ರ ಪ್ರಯೋಗ ಮಾಡು ಅಂತ ಹೇಳಿದ್ರೆ ಕತ್ತು ಹಿಡಿದು ಹೊರಹಾಕು. ಅರಣ್ಯ ರೋಧನ ಅಂತ ಹೇಳಿದ್ರೆ ಯಾರು ಕೇಳದ. ಅಡ್ಡದಾರಿ ಹಿಡಿ ಅಂತ ಹೇಳಿದ್ರೆ ಕೆಟ್ಟ ಚಾಳಿ ಹಿಡಿ. ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಅಂತ ಹೇಳಿದ್ರೆ ಅಪರೂಪ. ತಲೆ ಕೆಡಿಸು ಅಂತ ಹೇಳಿದ್ರೆ ಬುದ್ಧಿ ಭ್ರಮಣೆ ಮಾಡು. ಆಟ ನಡೆಯುವುದಿಲ್ಲ ಅಂತ ಹೇಳಿದ್ರೆ ಪ್ರಭಾವ ಬೀರದು ಎಂದರ್ಥ. ಅನ್ನ ಕಿತ್ತುಕೊಂಡ ಅಂತ ಹೇಳಿದ್ರೆ ಜೀವನ ಮಾರ್ಗ ಹಾಳು ಮಾಡಿದ. ಅನ್ನದ ದಾರಿ ಅಂತ ಹೇಳಿದ್ರೆ ಬದುಕುವ ದಾರಿ. ಅಗ್ರ ತಾಂಬೂಲ ಅಂತ ಹೇಳಿದ್ರೆ ಮೊದಲನೇ ಮರ್ಯಾದೆ. ಅಜ್ಜನ ಕಾಲದ ಅಂತ ಹೇಳಿದ್ರೆ ಬಹಳ ಹಳೆಯ ಕಾಲದ್ದು ಅಂತ ಹೇಳಿ ಅರ್ಥ ಬರುತ್ತೆ. ಅಜ್ಜಿ ಕತೆ ಅಂತ ಹೇಳಿದ್ರೆ ಕಟ್ಟುಕತೆ ಅಥವಾ ಸುಳ್ಳು ಕತೆ. ಕಾಲಿಗೆ ಬುದ್ಧಿ ಹೇಳು ಅಂತ ಹೇಳಿದ್ರೆ ಓಡಿ ಹೋಗು. ಕಾಲು ಕಿತ್ತು ಅಂತ ಹೇಳಿದ್ರೆ ತ್ಯಜಿಸು. ಕೈ ಕೊಡು ಅಂತ ಹೇಳಿದ್ರೆ ಮೋಸ ಮಾಡು. ಕೈ ಬಿಡು ಅಂತ ಹೇಳಿದ್ರೆ ದೂರ ಆಗು. ಇಂಗು ತಿಂದ ಮಂಗ ಅಂತ ಹೇಳಿದ್ರೆ ಕಂಗಾಲು ಪರಿಸ್ಥಿತಿ. ಮಾರ್ಜಾಲ ಸನ್ಯಾಸಿ ಅಂತ ಹೇಳಿದ್ರೆ ಕಪಟ ಸನ್ಯಾಸಿ, ಸುಳ್ಳು ಸನ್ಯಾಸಿ ಅಂತ ಹೇಳಿ ಅರ್ಥ ಬರುತ್ತೆ. ಮುಖಕ್ಕೆ ಮಂಗಳಾರತಿ ಎತ್ತು ಅಂತ ಹೇಳಿದ್ರೆ ಅವಮಾನ ಮಾಡು. ಆಕಾಶಕ್ಕೆ ಏಣಿ ಹಾಕು ಅಂತ ಹೇಳಿದ್ರೆ ಕೈಗೂಡದನ್ನ ಪ್ರಯತ್ನಿಸು. ಎರಡು ನಾಲಿಗೆ ಅಂತ ಹೇಳಿದ್ರೆ ಸುಳ್ಳು ಮಾತನಾಡುವುದು ಅಥವಾ ಸುಳ್ಳನ್ನು ಆಡೋದು. ಮೂಗು ತೂರಿಸು ಅಂತ ಹೇಳಿದ್ರೆ ಅನಗತ್ಯವಾಗಿ ಮಧ್ಯ ಪ್ರವೇಶಿಸುವುದು. ಬಾಲ ಬಿಚ್ಚು ಅಂತ ಹೇಳಿದ್ರೆ ತೊಂದರೆ ಉಂಟು ಮಾಡುವುದು. ಟೋಪಿ ಹಾಕು ಅಂತ ಹೇಳಿದ್ರೆ ಮೋಸ ಮಾಡೋದು. ಮೊಸಳೆ ಕಣ್ಣೀರು ಅಂದರೆ ಕಪಟ ದುಃಖ, ಅಂದರೆ ಸುಮ್ಮನೆ ಅಳೋದು, ಸುಳ್ಳು ದುಃಖ ಅಂತ ಹೇಳಿ. ಕಣ್ಣಲ್ಲಿ ಜೀವ ಇಟ್ಟುಕೊಂಡು ಅಂತಂದರೆ ತುಂಬ ಆಸೆ ಇಟ್ಟುಕೊಂಡು. ಮೈಯೆಲ್ಲ ಕಣ್ಣಾಗು ಅಂತ ಹೇಳಿದ್ರೆ ತುಂಬ ಜಾಗೃತರಾಗಿರು, ತುಂಬಾ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ.
ಏಳು ಕೆರೆ ನೀರು ಕುಡಿಸು ಅಂತ ಹೇಳಿದ್ರೆ ಬಹಳನೇ ಕಷ್ಟ ಕೊಡು ಅಂತ. ಕೂಪ ಮಂಡೂಕ ಅಂತ ಹೇಳಿದ್ರೆ ಲೋಕಾನುಭವ ಇಲ್ಲದೆ ಇರೋರು. ಗಳಸ್ಯ ಅಥವಾ ಕಂಠಸ್ಯ ಅಂತ ಹೇಳಿದ್ರೆ ಅತಿ ಆತ್ಮೀಯತೆ. ಉಷಾಕಾಲ ಅಂದರೆ ಮುಂಜಾನೆಯ ಸಮಯ. ಕಣ್ಮಣಿ ಅಂತ ಹೇಳಿದ್ರೆ ಅಚ್ಚುಮೆಚ್ಚಿಗೆ ಅಂತ ಹೇಳಿ. ಅಜಗಜಾಂತರ ಅಂತ ಹೇಳಿದ್ರೆ ಆಡು ಆನೆಯಷ್ಟು ವ್ಯತ್ಯಾಸ ಅಂತ ಹೇಳಿ ಅರ್ಥ ಬರುತ್ತೆ. ಉತ್ಸವ ಮೂರ್ತಿ ಅಂತ ಹೇಳಿದ್ರೆ ಸದಾ ತಿರುಗಾಡುತ್ತಾ ಮರೆಯುವ ಸ್ವಭಾವದವ. ಸಂಧ್ಯಾಕಾಲ ಅಂತ ಹೇಳಿದ್ರೆ ಇಳಿ ವಯಸ್ಸು. ಬುಡಮೇಲು ಮಾಡು ಅಂತ ಹೇಳಿದ್ರೆ ಆಂದೋಲನ ಮಾಡು. ಮೂಲಕ್ಕೆ ಕೈ ಹಾಕು ಅಂತ ಹೇಳಿದ್ರೆ ಕಾರಣ ಕೇಳು. ಮಾಡಿದುಣ್ಣೋ ಮಹಾರಾಯ ಅಂತ ಹೇಳಿದ್ರೆ ಪರಿಣಾಮವನ್ನ ಅನುಭವಿಸು. ದೀಪದ ಕುಡಿ ಅಂತ ಹೇಳಿದ್ರೆ ವಂಶೋದ್ಧಾರಕ. ಸಟ್ಟುಗ ಆಡಿಸು ಅಂತ ಹೇಳಿದ್ರೆ ಮಧ್ಯಪ್ರವೇಶಿಸು. ಗಾಳಿ ದೀಪ ಅಂತ ಹೇಳಿದ್ರೆ ಅಂತ್ಯ ಅವಸ್ಥೆ. ಬಟ್ಟೆ ಇಳಿಸು ಅಂತ ಹೇಳಿದ್ರೆ ನಕಲು ತಯಾರಿಸು ಅಂತಂದ್ರೆ ಕಾಪಿ ಮಾಡು ಅಂತ ಹೇಳಿ ಅರ್ಥ ಬರುತ್ತೆ. ಕಣ್ಣಿಗೆ ಎಣ್ಣೆ ಹಾಕಿ ನೋಡು ಅಂತ ಹೇಳಿದ್ರೆ ಎಚ್ಚರಿಕೆಯಿಂದ ಗಮನಿಸಿ. ಗೆದ್ದೆತ್ತಿನ ಬಾಲ ಹಿಡಿ ಅಂತ ಹೇಳಿದ್ರೆ ಗೆಲ್ಲುವ ಪಕ್ಷವನ್ನ ಸೇರು. ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಮಾತನಾಡು ಅಂತ ಹೇಳಿದ್ರೆ ಸ್ಪಷ್ಟವಾದ ನಿಲುವನ್ನ ವ್ಯಕ್ತಪಡಿಸದಂತೆ ಮಾತನಾಡು ಅನ್ನುವಂತಹ ಅರ್ಥ ಬರುತ್ತೆ. ಚಳ್ಳೆ ಹಣ್ಣು ತಿನ್ನಿಸು ಅಂತ ಹೇಳಿದ್ರೆ ಮೋಸ ಮಾಡು ಅನ್ನುವಂತಹ ಅರ್ಥ ಕೊಡುತ್ತೆ. ದ್ರಾವಿಡ ಪ್ರಾಣಾಯಾಮ ಮಾಡು ಅಂತ ಹೇಳಿದ್ರೆ ಸುತ್ತು ಬಳಸಿ ಮಾಡು. ಪಾತಾಳ ಗರಡಿ ಹಾಕು ಅಂತ ಹೇಳಿದ್ರೆ ಚೆನ್ನಾಗಿ ಶೋಧಿಸು. ಉಪ್ಪಿನ ಪಟ್ಟಣವನ್ನ ಸೇರು ಅಂತ ಹೇಳಿದ್ರೆ ಸುಖ ದೊರೆಯುವ ಪ್ರದೇಶಕ್ಕೆ ಹೋಗು. ಬಾಯಿಯಲ್ಲಿ ಚಿನ್ನದ ಚಮಚ ಇಟ್ಟುಕೊಂಡು ಹುಟ್ಟು ಅಂತ ಹೇಳಿದ್ರೆ ಹುಟ್ಟಬೇಕಾದ್ರೆ ಶ್ರೀಮಂತನಾಗಿರು ಅಂತ ಹೇಳಿ ಅರ್ಥ ಕೊಡುತ್ತೆ. ಗುಡ್ಡಕ್ಕೆ ಕಲ್ಲು ಹೊರು ಅಂತ ಹೇಳಿದ್ರೆ ವ್ಯರ್ಥವಾಗಿರುವಂತಹ ಕೆಲಸ ಮಾಡೋದು, ವ್ಯರ್ಥ ಪ್ರಯತ್ನ. ಸೆರಗಿನಲ್ಲಿ ಕೆಂಡ ಕಟ್ಟಿಕೊಳ್ಳುವ ಅಂತ ಹೇಳಿದ್ರೆ ಅಪಾಯವನ್ನ ಹತ್ತಿರದಲ್ಲೇ ಇಟ್ಕೊಳ್ಳು ಅಥವಾ ಅಪಾಯವನ್ನ ಬಳಿಯಲ್ಲೇ ಇಟ್ಟುಕೊಳ್ಳು. ಮೂಗುದಾರ ತೊಡಿಸು ಅಂತ ಹೇಳಿದ್ರೆ ಹತೋಟಿಯಲ್ಲಿಡುವ. ಉಂಡ ಮನೆಗಳ ಎಣಿಸು ಅಥವಾ ಉಂಡ ಮನೆ ಜನತೆ ಎಣಿಸು ಅಂತ ಹೇಳಿದ್ರೆ ಉಪಕರಿಸಿದವರಿಗೆ ಅಪಕಾರ ಮಾಡು. 65ನೇದು, ಎಳ್ಳು ನೀರು ಬಿಡು ಅಂತ ಹೇಳಿದ್ರೆ ವಿಷಯವನ್ನ ಮನುಷ್ಯನಿಂದ ಬಿಟ್ಟು ಬಿಡು ಅಂತ ಹೇಳಿ ಅರ್ಥ ಬರುತ್ತೆ. ಕೊನೆಯ ಮೊಳೆಗಳನ್ನ ಹೊಡೆ ಅಂತ ಹೇಳಿದ್ರೆ ಚರ್ಚೆಗೆ ಅವಕಾಶವಿಲ್ಲದಂತೆ ತೀರ್ಮಾನಗೊಳಿಸು. 10ರ ಜೊತೆಗೆ 11 ಆಗಿರು ಅಂತ ಹೇಳಿದ್ರೆ ಇತರರಂತೆ ಇರು. ಶ್ವೇತಪತ್ರ ಹೊರಡಿಸು ಅಂತ ಹೇಳಿದ್ರೆ ವಿಷಯ ಸ್ಪಷ್ಟವಾಗುವಂತೆ, ವಿಷಯವನ್ನ ಸ್ಪಷ್ಟವಾಗುವಂತೆ ತಿಳಿಸೋದು. 69, ಮನೆ ತೊಳೆದು ಹೋಗುವುದು ಅಂತ ಹೇಳಿದ್ರೆ ಮನೆಯಲ್ಲಿ ಎಲ್ಲವನ್ನ ನಾಶ ಮಾಡೋದು, ನಾಶ ಮಾಡಿ ಹೋಗೋದು ಅಂತ ಹೇಳಿ ಅರ್ಥ. ಬೇರೆಗೆ ಬಿಸಿ ನೀರು ಹುಯ್ಯುವುದು ಅಂತ ಹೇಳಿದ್ರೆ ಮೂಲವನ್ನೇ ನಾಶ ಮಾಡೋದು ಅಂತ ಹೇಳಿ ಅರ್ಥ. 71, ಕಂಕಣ ಬದ್ಧನಾಗು ಅಂತ ಹೇಳಿದ್ರೆ ಸಂಕಲ್ಪ ಮಾಡು. ಹೊಟ್ಟೆ ಬಟ್ಟೆ ಕಟ್ಟು ಅಂತ ಹೇಳಿದ್ರೆ ಮಿತವ್ಯಯ ಮಾಡಿ ಉಳಿಸು. ಹೊಟ್ಟೆ ಕಿಚ್ಚು ಅಂತ ಹೇಳಿದ್ರೆ ಮತ್ಸರ ಪಡು. ಕಣ್ಣು ಮುಚ್ಚು ಅಂತ ಹೇಳಿದ್ರೆ ನಿಧಾನವಾಗು.
ಕಣ್ಣಿನಲ್ಲಿ ಕಿಡಿಕಾರು ಅಂತ ಹೇಳಿದ್ರೆ ತುಂಬ ಸಿಟ್ಟಾಗು. ಸೊ ಇದಿಷ್ಟು ಏನು ನುಡಿಗಟ್ಟುಗಳ ಬಗ್ಗೆ ನೀವು ತಿಳ್ಕೊಂಡ್ರಿ, 75 ನುಡಿಗಟ್ಟುಗಳನ್ನು ನೀವು ತಿಳ್ಕೊಂಡ್ರಿ. ಇನ್ನು ಮುಂದುವರೆದ ಹಾಗೆ ಸಮಾನಾರ್ಥಕ ಪದಗಳು ಅಥವಾ ಪದಗಳ ಅರ್ಥಗಳನ್ನು ನೋಡ್ತಾ ಹೋಗೋಣ. ಕ್ಷಾಮ ಅಂತ ಹೇಳಿದ್ರೆ ಬರ, ಮುಸುಕು ಅಂತ ಹೇಳಿದ್ರೆ ಆವರಿಸು, ಕಂಪು ಅಂತ ಹೇಳಿದ್ರೆ ಪರಿಮಳ ಅಥವಾ ಸುವಾಸನೆ, ಛಾಯೆ ಅಂತ ಹೇಳಿದ್ರೆ ನೆರಳು, ಕೂಟ ಅಂತ ಹೇಳಿದ್ರೆ ಸಂಘ ಅಥವಾ ಜೊತೆಗಾತಿ ಅಥವಾ ಜೊತೆಗಾರ, ರೋದನ ಅಂತ ಹೇಳಿದ್ರೆ ಅಳು, ವಿದೂಷಕ ಹಾಸ್ಯಗಾರ, ಕವಳ ಅಂತ ಹೇಳಿದ್ರೆ ತುತ್ತು ಅಥವಾ ಅನ್ನ, ರಹಸ್ಯ ಅಂತ ಹೇಳಿದ್ರೆ ಗುಟ್ಟು, ಯೋಗ್ಯತೆ ಅರ್ಹತೆ, ಅಮಾತ್ಯ ಮಂತ್ರಿ, ವೀಕ್ಷಿಸು ನೋಡು, ಸಂಸ್ಕಾರ ಅಂತ ಹೇಳಿದ್ರೆ ಸತ್ತ ಮೇಲೆ ನಡೆಯುವಂತಹ ಕಾರ್ಯ, ಮನಸ್ತಾಪ ದ್ವೇಷ, ಸಹಸ್ರ ಸಾವಿರ, ಬಾಜು ಅಂತ ಹೇಳಿದ್ರೆ ಪಕ್ಕ ಅಥವಾ ಬದಿ, ಸಪೂರ ಅಂತ ಹೇಳಿದ್ರೆ ತೆಳ್ಳಗೆ, ಮೂಲ ಅಂತ ಹೇಳಿದ್ರೆ ಹುಟ್ಟು, ಎರವಲು ಅಂತ ಹೇಳಿದ್ರೆ ಸಾಲ, ಜಿಗುಟು ಅಂತ ಹೇಳಿದ್ರೆ ಅಂಟು, ಜನ್ಮ ರಹಸ್ಯ ಅಂತ ಹೇಳಿದ್ರೆ ಹುಟ್ಟಿನ ಗುಟ್ಟು, ಗಡದ್ದಾಗಿ ಅಂತ ಹೇಳಿದ್ರೆ ಚೆನ್ನಾಗಿ ಅಥವಾ ಹೊಟ್ಟೆ ತುಂಬ, ಸಿದ್ಧಾಂತ ಅಂತ ಹೇಳಿದ್ರೆ ನಿರ್ಣಯ ಸ್ಥಾಪಿತವಾದ ವಿಷಯ, ನಿರ್ಣಯ ಅಥವಾ ಸ್ಥಾಪಿತವಾದ ವಿಷಯ, ಹಾಯಾಗಿ ಅಂತ ಹೇಳಿದ್ರೆ ಹಿತವಾಗಿ, ಜೋನ್ಪು ಅಂತ ಹೇಳಿದ್ರೆ ಮಂಪರು ಅಥವಾ ತೂಕಡಿಕೆ, ಕಿರಲು ಧ್ವನಿ ಅಂತ ಹೇಳಿದ್ರೆ ಕರ್ಕಶ ಕಂಠ ಅಥವಾ ಕರ್ಕಶ ಧ್ವನಿ ಅಂತ ಹೇಳಿ, ಪರವಾನಗಿ ಅಂತ ಹೇಳಿದ್ರೆ ಅನುಮತಿ, ನೀಲ ಅಂತ ಹೇಳಿದ್ರೆ ಉದ್ದ, ಧೃತಿಗೇಡು ಧೈರ್ಯಗುಂದು, ನುಣುಪು ಅಂತ ಹೇಳಿದ್ರೆ ನಯವಾದ ಅಂತ ಹೇಳಿ ಅರ್ಥ ಬರುತ್ತೆ, ಉಜ್ಜು ಅಂತ ಹೇಳಿದ್ರೆ ತಿಕ್ಕು, ಉಪ್ಪು ಕಾಗದ ಅಂತ ಹೇಳಿದ್ರೆ ಉಸುಕು ಕಾಗದ ಅಥವಾ ಸ್ಯಾಂಡ್ ಪೇಪರ್ ಅಂತ ಹೇಳಿ, ದಂಡಿಗೆ ಅಂತ ಹೇಳಿದ್ರೆ ಮರದ ಹಿಡಿ, ಬೆರಗು ಆಶ್ಚರ್ಯ, ಪ್ರಪಾತ ಕಡಿದಾದ ಕೊರಕಲು ಅಥವಾ ಜಲಪಾತ, ಹರಿದ್ವಾರ ಅಂದರೆ ಹಿಮಾಲಯದ ದ್ವಾರ, ಭಾಸವಾಗು ತೋರಿ ಹೋಗು, ಹವ್ಯಾಸಿ ಅಂತ ಹೇಳಿದ್ರೆ ಅಭ್ಯಾಸಿ ಅಥವಾ ಆಸಕ್ತಿ ಉಳ್ಳವನು. ಸೊ ನಿಮಗೆ ಕೇಳ್ತಾರಲ್ವ ನಿಮ್ಮ ಹಾಬೀಸ್ ಏನು, ನಿಮ್ಮ ಹವ್ಯಾಸ ಏನು ಅಂತ, ನಿಮಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅಂತ ಹೇಳಿಬಿಟ್ಟು. ಕುಗ್ರಾಮ ಅಂತ ಹೇಳಿದ್ರೆ ತೀರಾ ಚಿಕ್ಕ ಹಳ್ಳಿ, ಪಾರಾಯಣ ಅಂತ ಹೇಳಿದ್ರೆ ಮೊದಲಿನಿಂದ ಕೊನೆಯವರೆಗೂ ಓದೋದು, ಮೋಕಂ ಅಂತ ಹೇಳಿದ್ರೆ ತಂಗುವ ಸ್ಥಳ ಅಥವಾ ಬೀಡು, ವಿಸ್ಮಯ ಆಶ್ಚರ್ಯ, ಸಂಚಕಾರ ಕೇಡು ಅಥವಾ ಆಪತ್ತು, ಕಮ್ಮಟ ಕಾರ್ಯಾಗಾರ, ಪ್ರಸಾಧನ ಅಲಂಕಾರ, ಸಂಕೇತ ಅಂತ ಹೇಳಿದ್ರೆ ಗುರುತು, ಪ್ರತೀಕ ಅಂತ ಹೇಳಿದ್ರೆ ಪ್ರತಿರೂಪ, ವಂಗ ಅಂತ ಹೇಳಿದ್ರೆ ಬಂಗಾಳ, ಜಂಗಮ ಮೂರ್ತಿ ಅಂತ ಹೇಳಿದ್ರೆ ಶೈವ ಸನ್ಯಾಸಿ ಅಥವಾ ಸಂಚಾರಿ, ಅಂಕಿತವಾಗು ಅಂತ ಹೇಳಿದ್ರೆ ಗುರುತು ಮಾಡು, ಚಂದ ಅಂತ ಹೇಳಿದ್ರೆ ವಂತಿಕೆ, ವಗೈರೆ ಅಂತ ಹೇಳಿದ್ರೆ ಇತ್ಯಾದಿ, ಅನುಯಾಯಿ ಹಿಂಬಾಲಕ, ಬೈರಾಗಿ ಅಂತ ಹೇಳಿದ್ರೆ ವಿರಕ್ತ, ಮಿತವ್ಯಯ ಅಂತ ಹೇಳಿದ್ರೆ ಕಡಿಮೆ ಖರ್ಚು ಮಾಡುವುದು, ಪ್ರೆಸ್ ಆಕ್ಟ್ ಅಂತ ಹೇಳಿದ್ರೆ ಪತ್ರಿಕಾ ಕಾನೂನು, ಸಂವತ್ಸರ ಅಂತ ಹೇಳಿದ್ರೆ ವರ್ಷ, ನಿಸರ್ಗ ಅಂತ ಹೇಳಿದ್ರೆ ಪ್ರಕೃತಿ, ಪುಳಕ ಅಂತ ಹೇಳಿದ್ರೆ ರೋಮಾಂಚನ, ವಾರಶಿ ಅಂತ ಹೇಳಿದ್ರೆ ಸಮುದ್ರ, ಮೀಯು ಅಂತ ಹೇಳಿದ್ರೆ ಸ್ನಾನ ಮಾಡು, ಪುನೀತ ಅಂತ ಹೇಳಿದ್ರೆ ಪವಿತ್ರ, ಪುಂಜ ಸಮೂಹ, ಪುಷ್ಪರಾಗ ಅಂತ ಹೇಳಿದ್ರೆ ಹೂ ಬಣ್ಣ, ನಗ್ನ ಅಂತ ಹೇಳಿದ್ರೆ ಬೆತ್ತಲೆ, ರಾರಾಜಿಸು ಅಂತ ಹೇಳಿದ್ರೆ ಶೋಭಿಸು, ರಸಿಕ ಅಂತ ಹೇಳಿದ್ರೆ ನವರಸಗಳನ್ನ ಬಲ್ಲವನು, ಅವಜ್ಞೆ ಅಂತ ಹೇಳಿದ್ರೆ ಅಲಕ್ಷ್ಯ, ಸಾಕ್ಷಿ ಅಂತ ಹೇಳಿದ್ರೆ ರುಜುವಾತು, ತಳಿ ಅಂತ ಹೇಳಿದ್ರೆ ವಂಶ, ವಿಖ್ಯಾತಿ ಅಂತ ಹೇಳಿದ್ರೆ ಕೀರ್ತಿ, ಸಂಕೇತ ಅಂತ ಹೇಳಿದ್ರೆ ಗುರುತು, ಮುಂಗಾನ್ಕೆ ಅಂತ ಹೇಳಿದ್ರೆ ಮುನ್ನೋಟ, ಸಂಸ್ಕಾರ ಅಂತ ಹೇಳಿದ್ರೆ ಸಹಜ ಪ್ರವೃತ್ತಿ, ಅನುಭೂತಿ ಅಂತ ಹೇಳಿದ್ರೆ ಸ್ವಂತ ಅನುಭವಕ್ಕೆ ಬಂದಿರುವ ತಿಳುವು ಅಥವಾ ತಿಳುವಳಿಕೆ ಅಂತ ಹೇಳಿ ಅರ್ಥ ಬರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತತ್ಸಮ ತದ್ಭವಗಳು ಹಾಗೆಯೇ ನುಡಿಗಟ್ಟು, ಅದರ ಜೊತೆಗೆ ಪದಗಳ ಅರ್ಥಗಳನ್ನ ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.